ನಮಸ್ಕಾರ ಸ್ನೇಹಿತರೆ, ನಾವು ಜೀವನದಲ್ಲಿ ಹಲವು ಹಂತಗಳನ್ನು ದಾಟುತ್ತಾ ಸಾಗುತ್ತೇವೆ. ಕೆಲವು ಕ್ಷಣಗಳಲ್ಲಿ ನಾವು ವಿಜಯವನ್ನು ಕಂಡು ಸಂತೋಷ ಪಡುತ್ತೇವೆ, ಮತ್ತು ಕೆಲವೊಮ್ಮೆ ಸೋಲು ಎದುರಾಗಬಹುದು. ಆದರೆ ಜೀವನದಲ್ಲಿ ಮಹತ್ವದ್ದೆಂದರೆ ಸೋಲಿನಲ್ಲೂ ಮುನ್ನಡೆಯುವ ಆತ್ಮವಿಶ್ವಾಸ. ನನಗೆ ಸಾಧ್ಯ ಎಂಬ ಮನೋಭಾವ. ನಮ್ಮ ಯಾವ ಕಾರ್ಯವನ್ನೇ ಮಾಡಲಿ, ಮೊದಲು ನಮ್ಮ ಮನಸ್ಸಿನಲ್ಲಿ ಅದನ್ನು ಸಾಧ್ಯವೆಂದು ನಂಬಬೇಕು. ನಾವು ನಂಬಿದಾಗ ಶರೀರವೂ ಅದಕ್ಕೆ ತಕ್ಕಂತೆ ಕೆಲಸ ಮಾಡುತ್ತದೆ. ಭಗವಾನ್ ಬಸವಣ್ಣನವರು ಹೇಳಿದ ಕಾಯಕವೇ ಕೈಲಾಸ ಅಂದರೆ ಪರಿಶ್ರಮವೇ ದೇವರ ಸಮೀಪಕ್ಕೆ ಕರೆದೊಯ್ಯುತ್ತದೆ. ಪರಿಶ್ರಮವಿಲ್ಲದ ಬದುಕು ನಿರರ್ಥಕ. ಸಾಧನೆಯ ದಾರಿ ಸುಗಮವಲ್ಲ. ಜೀವನದಲ್ಲಿ ಯಶಸ್ಸು ಸುಲಭವಾಗಿ ಬರುವುದಿಲ್ಲ. ದೊಡ್ಡ ಸಾಧನೆ ಮಾಡಿದ ಪ್ರತಿಯೊಬ್ಬರೂ ಹಾದಿಯ ಮಧ್ಯೆ ಹಲವಾರು ತೊಂದರೆಗಳನ್ನು ಎದುರಿಸಿದ್ದಾರೆ. ಆಲ್ಬರ್ಟ್ ಐನ್ಸ್ಟೀನ್ ಶಾಲೆಯಲ್ಲಿ ಸಾಧನೆ ಮಾಡಲಿಲ್ಲ, ಆದರೆ ನ್ಯೂಟನ್ನ ಭೌತಶಾಸ್ತ್ರವನ್ನು ಪರಿವರ್ತಿಸಿದ. A P J Abdul Kalam ಮೊದಲು ಪತ್ರಿಕೆಯಲ್ಲಿ ಕೆಲಸ ಹುಡುಕಲು ಹೋದಾಗ ನಿರಾಸ್ ನಿರಾಕರಿಸಲ್ಪಟ್ಟಿದ್ದರು. ಆದರೆ ನಂತರ ಭಾರತದ ಜನತಾ ಗಣರಾಜ್ಯದ ರಾಷ್ಟ್ರಪತಿಯಾಗುವ ಮಟ್ಟಕ್ಕೆ ಏರಿದರು. ಸೋಲು ಅಂತಿಮವಲ್ಲ. ನಾವು ಈ ಜೀವನದಲ್ಲಿ ಸಾಕಷ್ಟು ಬಾರಿ ಸೋಲಬಹುದು, ಆದರೆ ಸೋಲು ಎಂದರೆ ಕೊನೆ ಅಲ್ಲ. ಅನಿಮೆಯು ಬಿಸಿಲಿನಲ್ಲಿ ಒಣಗಿದರೂ ಮಳೆ ಬಂದಾಗ ಮತ್ತೆ ತಾಜಾ ಆಗುವಂತೆ ಜೀವನದಲ್ಲೂ ನಾವು ಸೋತಾಗ ಮತ್ತೊಮ್ಮೆ ಎದ್ದು ನಿಲ್ಲಬಹುದು. ಹೀಗಾಗಿ ಪ್ರತಿಯೊಬ್ಬರೂ ತಮ್ಮೊಳಗಿನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳಬೇಕು. ನಿಮ್ಮ ಕನಸು ನಿಮ್ಮ ಗುರಿ. ನೀವು ಯಾವ ಪರಿಸ್ಥಿತಿಯಲ್ಲಿದ್ದರೂ ನಿಮ್ಮ ಕನಸನ್ನು ಕೈಬಿಡಬೇಡಿ. ಕನಸು ಕಂಡರೆ ಅದನ್ನು ಸಾಧಿಸಲು ಶ್ರಮ ವಹಿಸಬೇಕು. ದ್ರೋಣಾಚಾರ್ಯ ಅರ್ಜುನನಿಗೆ ಗುರಿ ಹೇಗಿರಬೇಕು ಎಂಬುದನ್ನು ಕಲಿಸಿದಂತೆ ನಮ್ಮ ಗುರಿಯ ಮೇಲೆ ಪೂರ್ಣ ಗಮನವಿರಬೇಕು. ನಾನು ಶಕ್ತನು ಎಂದು ನಂಬಿ ಮುಂದೆ ಸಾಗಿರಿ. ನಿಮ್ಮ ಜೀವನ ಯಾವತ್ತೂ ಹಿನ್ನಡೆಯ ಹಿನ್ನಡೆಯಾಗುವುದಿಲ್ಲ. ಯಾವ ಪರಿಸ್ಥಿತಿಯಲ್ಲಾದರೂ ನಾನು ಶಕ್ತನು, ನಾನು ಸಾಧಿಸುತ್ತೇನೆ ಎಂಬ ಆತ್ಮವಿಶ್ವಾಸ ಇರಬೇಕು. ಯಶಸ್ಸು ಆ ವ್ಯಕ್ತಿಯನ್ನೇ ಹುಡುಕಿ ಬರುತ್ತದೆ. ಇದನ್ನು ಓದಿದ ಎಲ್ಲರೂ ನಿಮ್ಮ ಜೀವನದಲ್ಲಿ ಎಷ್ಟು ಸಮಸ್ಯೆಗಳೇ ಇದ್ದರೂ ಅವುಗಳನ್ನು ಎದುರಿಸಿ ನಿಮ್ಮ ಗುರಿಯನ್ನು ಸಾಧಿಸಿ. ನೀವು ಶಕ್ತರಾಗಿದ್ದೀರಿ, ನೀವು ಯೋಗ್ಯರಾಗಿದ್ದೀರಿ, ನೀವು ವಿಜಯ ವಿಜಯಿಗಳಾಗಲು ಹುಟ್ಟಿದ್ದೀರಿ. ನೋವು ತಾಳಿದವನೇ ತಾರಕ, ಶ್ರಮಿಸಿದವನೇ ಶ್ರೇಷ್ಠ. ಹೀಗಾಗಿ ಮುಂದೆ ನಡೆಯಿರಿ, ಸಾಧನೆ ಮಾಡಿ, ಯಶಸ್ಸನ್ನು ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.